ಹೊಳೆನರಸೀಪುರ ಪಟ್ಟಣದ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅಮರ್ ವಿಎಲ್ ಸರ್ ಅವರು ದಾವಣಗೆರೆ ನ್ಯಾಯಾಲಯಕ್ಕೆ ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಸಿವಿಲ್ ನ್ಯಾಯಾಧೀಶರಾದ ಪ್ರವೀಣ್ ಆರ್ಜೆಎಸ್ ಸರ್ ಅವರ ಉಪಸ್ಥಿತಿಯಲ್ಲಿ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅಮರ್ ವಿಎಲ್ ಸರ್ ಅವರು, ಸಿವಿಲ್ ನ್ಯಾಯಾಧೀಶರಾದ ಪ್ರವೀಣ್ ಆರ್ಜೆಎಸ್ ಸರ್ ಅವರು ಹಾಗೂ ವಕೀಲರ ಸಂಘದ ಅಧ್ಯಕ್ಷ ಎಂ ವಿ ಶಿವಕುಮಾರ್ ಹಾಗೂ ಇತರರು ಮಾತನಾಡಿದರು. ಬೀಳ್ಕೊಡುಗೆ ಸಮಾರಂಭದಲ್ಲಿ ವಕೀಲರಾದ ಭಾಷ್ಯಂ ಪುರುಷೋತ್ತಮ್, ನಟರಾಜ್, ಅರುಣ್ ಕುಮಾರ್, ರಾಜಶೇಖರಯ್ಯ, ರಾಮ್ ಪ್ರಸನ್ನ, ಉದಯರಂಜನ್, ಶಿವಮೂರ್ತಿ, ಸವಿತಾ, ಜಯರಾಮ್, ಆಲದಳ್ಳಿ ರವಿ, ಹುಲಿವಾಲ ಸತೀಶ್, ಜಯಪ್ರಕಾಶ್, ಸುನಿಲ್ ಕುಮಾರ್, ಶಶಿಕುಮಾರ್, ಸುನಿಲ್ H N, Naveen, Shekharappa, Anandeshwara, Chandrashekhar, K J, Shivanna R, Shivanna H, Suresh I L, K K Shailaja, Krishnamurthy, Krishnegowda, Satish, Asha, Lavanya, Savita ಹಾಗೂ ಇತರರು ಆತ್ಮೀಯವಾಗಿ ಬೀಳ್ಕೊಟ್ಟರು.